ಸಿಂಧನೂರು ನಗರದ ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿ ಜನರು, ರೈತಾಪಿ ಅಣ್ಣ ತಮ್ಮಂದಿರು ಮತ್ತು ಹಾಗೂ ಗ್ರಾಮೀಣ ಭಾಗದ ಜನತೆಗೆ ವಿನಂತಿಸಿಕೊಳ್ಳೋದೇನೆಂದರೆ, ಇವತ್ತು ಸಿಂಧನೂರು ಲೋಕಲ್ ನ್ಯೂಸ್ ಸುದ್ದಿ ಅನ್ನು ವಿಜಯಕುಮಾರ್ ಅವರು ಪ್ರಾರಂಭ ಮಾಡಿದ್ದಾರೆ. ವಿಜಯಕುಮಾರ್ ಅವರು ಸುಮಾರು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿ ಅನುಭವವುಳ್ಳ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಇವತ್ತು ಈ ಯೂಟ್ಯೂಬ್ ಚಾನಲ್, ಲೋಕಲ್ ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಈ ಚಾನಲನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಕೆಲಸ ಸಿಂಧನೂರು ನಗರ ಮತ್ತು ಗ್ರಾಮೀಣ ಭಾಗದ ಮತ್ತು ಸಂಘ ಸಂಸ್ಥೆಗಳ ಎಲ್ಲರ ಶ್ರಮ ಅವಶ್ಯಕತೆ ಐತೆ. ಆದ್ದರಿಂದ ತಾವೆಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಮತ್ತು ಈ ಸಿಂಧನೂರು ನಗರ ಮತ್ತು ಗ್ರಾಮೀಣ ಭಾಗದ ಅನೇಕ ಸಮಸ್ಯೆಗಳನ್ನು ಜನರಿಗೆ ಗೊತ್ತುಪಡಿಸೋದ್ರ ಮುಖಾಂತರ ಎಲ್ಲ ಕೆಲಸಗಳನ್ನು ಆ ಚಾನಲ್ ಮುಖಾಂತರ ಅಧಿಕಾರಿಗಳನ್ನು ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ವಿಜಯಕುಮಾರ್ ಅವರು ಮಾಡ್ತಾಯಿದ್ದಾರೆ. ಈ ಕಾರಣಕ್ಕಾಗಿ ಜನತೆ ಏನೇ ತಮ್ಮ ಸಮಸ್ಯೆ ಇದ್ದರೂ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳೋದ್ರ ಮುಖಾಂತರ ಅಧಿಕಾರಿಗಳಿಗೆ ಈ ಚಾನಲ್ ಮುಖಾಂತರ ಎಚ್ಚರಿಕೆ ಕೊಡೋದ್ರ ಮೂಲಕ ನಮ್ಮ ಎಲ್ಲ ಕೆಲಸಗಳನ್ನು, ಸವಲತ್ತುಗಳನ್ನು ಪಡೆಯೋದ್ರ ಮೂಲಕ ಈ ಲೋಕಲ್ ಚಾನಲ್ ನ್ಯೂಸ್ ಸುದ್ದಿಯನ್ನು ನಾವು ಅತಿ ಎತ್ತರಕ್ಕೆ, ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನಾವೆಲ್ಲರೂ ಪ್ರಯತ್ನ ಮಾಡೋ ಅಂತ ಹೇಳಿ ನಾನು ಹಾರೈಸ್ತೀನಿ. ನನ್ನ ಹೆಸರು ಬಿಎನ್ ಯರದಾಳ್ ಅವರು, ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಜಿಲ್ಲಾಧ್ಯಕ್ಷರು, ರಾಯಚೂರು.